ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. vikram gowda encounter ಪ್ರಕರಣ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ವಾಸಿಸುವ ಮಂದಿಯಲ್ಲಿ ಇನ್ನೂ ಆತಂಕ ಕಡಿಮೆ ಮಾಡಿಲ್ಲ. ಈ ನಡುವೆ ಸೋಮವಾರ ಎನ್ಕೌಂಟರ್ಗೆ ಸಾಕ್ಷಿಯಾಗಿದ್ದ ಜಯಂತ್ ಗೌಡ ಅವರ ಮನೆಗೆ ನಾಲ್ಕು ದಿವಸಗಳ ನಂತರ ಮಾಧ್ಯಮದ ಪ್ರತಿನಿಧಿಗಳ ಭೇಟಿಗೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. vikram gowda encounter ಯಾವ ರೀತಿಯಾಗಿ ನಡೆದಿತ್ತು ಅನ್ನೋದಕ್ಕೆ ಎನ್ಕೌಂಟರ್ ನಡೆದ ಜಯಂತ್ ಗೌಡ ಅವರ ಮನೆ ಭಯಾನಕ ಸಾಕ್ಷಿಯನ್ನ ಹೇಳುತ್ತಿದೆ. ಮನೆಯ ಒಳಗೂ ಹೊರಗೂ ಅಷ್ಟೇ ಅಲ್ಲ, ಜಯಂತ್ ಗೌಡ ಅವರ ಅಡಿಕೆ ತೋಟದಲ್ಲಿ ಗುಂಡಿನ ಮೊರೆತೆ ನಡೆದಿದ್ದು ಅನ್ನೋದಕ್ಕೆ ಅಲ್ಲಲ್ಲಿ ಬಿದ್ದ ಬುಲೆಟ್ಗಳು ಸಾಕ್ಷಿಯನ್ನ ತೋರಿಸ್ತಿದೆ. ಗುಂಡಿನ ದಾಳಿಗೆ ಮನೆಯ ಮುಂಭಾಗವಿದ್ದ ತುಳಸಿ ಕಟ್ಟೆಯು ಭಾಗಶಃ ಛಿದ್ರವಾಗಿದೆ. ಮನೆ ಸುತ್ತ ಈಗ ಏನಿದ್ರೂ ಪೊಲೀಸರ ಎಚ್ಚರಿಕೆಯ ಫಲಕವಷ್ಟೇ ಕಂಡುಬರುತ್ತಿದೆ. ಹಾಗಿದ್ರೆ ನಕ್ಸಲ್ ನಾಯಕನಾಗಿದ್ದ vikram gowda encounter ಹೇಗಾಯಿತು ಅಂತ ಹೇಳ್ತೀವಿ ನೋಡಿ. ಆದ್ರೆ ಅದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ವಾಹಿನಿ THE JOURNALIST ಕನ್ನಡವನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹೌದು, ಇದುವೇ ನೋಡಿ vikram gowda encounter ಆಗಿರೋ ಜಯಂತ್ ಗೌಡ ಅವರ ಮನೆ. ಮಾಹಿತಿಯ ಪ್ರಕಾರ vikram gowda ಈ ಮನೆಗೆ ಕಳೆದ ಕೆಲ ದಿನಗಳಿಂದ ಬಂದು ಹೋಗುತ್ತಿದ್ದುದರ ಬಗ್ಗೆ ANF ಪಡೆ ಮಾಹಿತಿಯನ್ನ ಕಲೆ ಹಾಕಿತ್ತು. ಹೀಗಾಗಿಯೇ ಎನ್ಕೌಂಟರ್ ನಡೆಯುವ ಮೂರು ದಿನಗಳ ಮುಂಚೆಯೇ ಪೀತಾಂಬೈಲ್ನಲ್ಲಿರುವ ಸುತ್ತಮುತ್ತಲಿನಲ್ಲಿರುವ ಮೂರು ಮನೆಗಳನ್ನ ಖಾಲಿ ಮಾಡಲಾಗಿತ್ತಂತೆ. ಹಾಗೆಯೇ ಜಯಂತ್ ಗೌಡ ಅವರ ಪತ್ನಿ ಮತ್ತು ಮಗನನ್ನ ಪೊಲೀಸರು ಖಾಲಿ ಮಾಡಿಸಿದ್ರು ಎನ್ನಲಾಗ್ತದೆ. ಆದರೆ ಜಯಂತ್ ಗೌಡ ಹೇಳೋ ಪ್ರಕಾರ ತನ್ನ ಮಗನ ಕೈ ಮುರಿತಕ್ಕೆ ಒಳಗಾಗಿರುವಂತ ಕಾರಣ ತಾವೇ ಕಳೆದ ಹತ್ತು ದಿನಗಳಿಂದ ಸ್ವಂತ ಮನೆಯಿಂದ ಐದಾರು ಕಿಲೋಮೀಟರ್ ದೂರದಲ್ಲಿರುವ ಮಗಳ ಮನೆಗೆ ತೆರಳಿದ್ದಾರಂತೆ. ಅಲ್ಲಿಯೇ ಇದ್ದು hebri ಕರೆದೊಯ್ದು ಮಗನಿಗೆ ಚಿಕಿತ್ಸೆಯನ್ನ ಕೊಡಿಸ್ತಿದ್ದಾರಂತೆ. ಮಂಗಳವಾರ ಬೆಳಗ್ಗೆ ಪೊಲೀಸರು ಮಾಹಿತಿಯ ಬಳಿಕವೇ ತನಗೆ ವಿಕ್ರಮ್ ಗೌಡನ ಎನ್ಕೌಂಟರ್ ಬಗ್ಗೆ ಗೊತ್ತಾಯಿತು ಎನ್ನುತ್ತಾರೆ. ಅದೇನೇ ಇರಲಿ, ಸೋಮವಾರ ಸಂಜೆ ವಿಕ್ರಮ್ ಗೌಡನ ಬೇಟೆಯಾಡಲೆಂದೇ ANF ಪಡೆ ಸಿದ್ಧವಿದ್ದದ್ದು ನಿಜ. ಬೆಳಿಗ್ಗೆಯೇ ಮನೆ ಸುತ್ತ ಪಹರೆ ನಿಂತಿದ್ದ ಪೊಲೀಸರು ಸಂಜೆಯಾಗ್ತಲೇ ಇನ್ನಷ್ಟು ಅಲರ್ಟ್ ಆಗಿದ್ರು. ಮನೆಯ ಹಿಂಬದಿಯ ಇದೇ ದಾರಿಯಾಗಿ vikram gowda ಆ್ಯಂಡ್ ಟೀಮ್ ಬರುವುದನ್ನ ಪೊಲೀಸರು ಕನ್ಫರ್ಮ್ ಮಾಡಿಕೊಂಡಿದ್ದಾರೆ. ಇನ್ನೇನು ಕತ್ತಲಾಗುತ್ತಲೇ vikram gowda ನಾಯಕತ್ವದಲ್ಲಿ ತಂಡವೊಂದು ಜಯಂತ್ ಗೌಡರ ಮನೆಯತ್ತ ಆಗಮಿಸಿದೆ. ಸುತ್ತಲೂ ಕತ್ತಲಾವರಿಸಿದ್ದು ಮನೆಯ ಎಡಬದಿಯಲ್ಲಿ ANF ಅದಾಗಲೇ ಸನ್ನದ್ಧವಾಗಿ ನಿಂತಿತ್ತು. ಮುಂದಿನಿಂದ ಬಂದವನೇ vikram gowda. ಆತನನ್ನ ಅನುಸರಿಸಿ ಇನ್ನೂ ಒಂದಿಬ್ಬರು ನಕ್ಸಲರು ಕಾಡಿನಿಂದ ಇಳಿದು ಜಯಂತ್ ಗೌಡರ ಮನೆಯತ್ತ ಆಗಮಿಸಿದ್ದಾರೆ. ಮನೆಯ ಎಡಬದಿಯಲ್ಲಿ ಸನ್ನದ್ಧವಾಗಿದ್ದ ANF ಪೊಲೀಸರು vikram gowda ಅಂಡ್ ಟೀಮ್ಗೆ ಸರೆಂಡರ್ ಆಗುವಂತೆ ಸೂಚನೆಯನ್ನ ನೀಡಿದ್ದಾರೆ. ಇಷ್ಟಾಗ್ತಲೇ vikram gowda ಬಂದೂಕು ಎತ್ತಿ ಪೊಲೀಸರ ಮೇಲೆ ದಾಳಿಗೆ ಮುಂದಾಗಿದ್ದಾನೆ. ಅದಾಗ್ಲೇ ಎಲ್ ಶೇಪ್ನಲ್ಲಿ ನಿಂತಿದ್ದ ANF ಪೊಲೀಸರು ತಕ್ಷಣವೇ ತಮ್ಮ ಬಂದೂಕಿನ ಟ್ರಿಗರ್ ಅನ್ನು ಒತ್ತಿದ್ದಾರೆ.
ಅಷ್ಟಾಗುತ್ತಲೇ vikram gowda ದೊಪ್ಪನೆ ನೆಲಕ್ಕೆ ಉರುಳಿದ್ದಾನೆ. ಇಷ್ಟಾಗ್ತಲೇ ವಿಕ್ರಮ್ ಗೌಡನನ್ನ ಅನುಸರಿಸಿ ಬಂದ ಇತರೆ ನಕ್ಸಲರು ಕೂಡಲೇ ಆ ಕತ್ತಲಿನಲ್ಲೂ ಕಾಡಿನತ್ತ ಮುಖ ಮಾಡಿ ಓಟ ಕಿತ್ತಿದ್ದಾರೆ. ಕೂಡಲೇ ಕಾಡನ್ನ ಸುತ್ತುವರಿದ್ರು. ಅದಾಗ್ಲೇ ಇತರ ನಕ್ಸಲರು ಓಡಿ ಪರಾರಿಯಾಗಿದ್ದಾರೆ. ಇನ್ನು ನೆಲಕ್ಕೆ ಬಿದ್ದವನು vikram gowda ಅನ್ನೋದು ಅನಂತರ ಪೊಲೀಸರಿಗೆ ಗೊತ್ತಾಗಿದೆ. ಇಷ್ಟಾಗ್ತಲೇ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ, ಗೃಹ ಇಲಾಖೆಗೆ ಮಾಹಿತಿಯನ್ನ ನೀಡಿದ್ದಾರೆ. ಕಾಡಿನ ಮಧ್ಯೆ ಇರುವ ಪೀತಂಬೈಲ್ನ ಜಯಂತ್ ಗೌಡರ ಮನೆಯ ಹಿಂಬದಿಯತ್ತ ಮುಖ ಮಾಡಿದ್ರೆ ಅದು ಪಶ್ಚಿಮ ಘಟ್ಟದತ್ತ ದಾರಿಯನ್ನ ತೋರಿಸುತ್ತೆ. ಅಲ್ಲಿಯೇ vikram gowda ಅಂಡ್ ಟೀಮ್ ನೆಲೆಸಿತ್ತು ಎನ್ನಲಾಗಿದೆ. ಆಹಾರ ದಿನಸಿ ಅರಸಿ ಅಲ್ಲಲ್ಲಿರುವ ಕಾಡಂಚಿನಲ್ಲಿರುವ ಮನೆಯನ್ನ ಹೊಕ್ಕುತ್ತಿತ್ತು. ಜಯಂತ್ ಗೌಡ ಅವರ ಮನೆ ಖಾಲಿ ಇದ್ದಿದ್ರಿಂದ vikram gowda and team Jayanth Gowda ಅವರ ಮನೆಗೆ ಬಂದು ಊಟ ತಯಾರಿಸ್ತಿದ್ರು ಎಂಬ ಗುಮಾನಿಯೂ ಇದೆ. ಅದಕ್ಕೆ ಪೂರಕ ಎನ್ನುವಂತೆ ಒಲೆಯಲ್ಲಿ ಅಡುಗೆ ಮಾಡಿಟ್ಟ ಅನ್ನ ಸಾರು ಈಗಲೂ ಅಲ್ಲೇ ಇದೆ. ಈಗಂತೂ ಪೀತಂಬೈಲ್ ಹಾಗೂ vikram gowda ತವರು ಕೂಡ್ಲು ನೀರವ ಮೌನದಿಂದ ಆವರಿಸಿಕೊಂಡಿದೆ. ಜನ ಮುಂದೇನಾಗುತ್ತೆ ಅಂತ ಟೆನ್ಷನ್ನಲ್ಲಿದ್ದಾರೆ. ಪ್ರತೀಕಾರದ ದಾಳಿಯ ಸಾಧ್ಯತೆ ಇರೋದ್ರಿಂದ ANF ಪಡೆ ಅಲ್ಲಲ್ಲಿ ಕೂಂಬಿಂಗ್ ಶುರು ಮಾಡಿದೆ. ಈ ನಡುವೆ vikram gowda ಆಗಮಿಸಿದ್ದ ಮನೆಯ ಮಾಲೀಕ ಜಯಂತ್ ಗೌಡನನ್ನ ಪೊಲೀಸರು ಶುಕ್ರವಾರ ಬೆಳಿಗ್ಗೆ ವಶಕ್ಕೆ ಪಡೆದಿದ್ರು. ಇಷ್ಟಾಗ್ತಲೇ malekudiya ಸಂಘಟನೆಗಳು ಹಾಗೂ ಸ್ಥಳೀಯರು hebri ಠಾಣೆಗೆ ಮುತ್ತಿಗೆಯನ್ನ ಹಾಕಿದ್ರು. ಇದರ ಬೆನ್ನಲ್ಲೇ ಜಯಂತ್ ಗೌಡರನ್ನ ಪೊಲೀಸರು ರಿಲೀಸ್ ಮಾಡಿದ್ದಾರೆ. ಸದ್ಯ ಅವರ ಮನೆಗೆ ತೆರಳದಂತೆ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇಡೀ ಮನೆಯ ಆವರಣ ಅನ್ನೋದು ಸದ್ಯ ಯುದ್ಧ ಮುಗಿದ ರಣರಂಗದಂತೆ ಭಾಸವಾಗ್ತಿದೆ. ಮನೆಯಲ್ಲಿರುವ ನಾಯಿ, ಕೋಳಿ, ಹಸುಗಳು ಮನೆಯ ಮಾಲೀಕ ಯಾವಾಗ ಬರುತ್ತಾನೆಂದು ಎದುರು ನೋಡುತ್ತಿದೆ. ಒಟ್ಟಿನಲ್ಲಿ ವಿಕ್ರಮ್ ಗೌಡನ ಎನ್ಕೌಂಟರ್ ಅನ್ನೋದು ಪಶ್ಚಿಮ ಘಟ್ಟದಲ್ಲಿ ಮತ್ತೆ ನಕ್ಸಲಿಸಂ ಚಟುವಟಿಕೆಗೆ ಕಾರಣವಾಗುತ್ತಾ ಅಥವಾ ನಕ್ಸಲಿಸಂನ ಅಂತ್ಯವಾಗುತ್ತಾ ಅನ್ನೋದನ್ನ ಹೇಳಲು ಇನ್ನೂ ಸಾಧ್ಯವಾಗುತ್ತಿಲ್ಲ ಅನ್ನೋದು ಸತ್ಯ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಜೈ ಹಿಂದ್.